ಹಾ, ನೋಡಿದ್ವಿ.
ಸೂಪರ್ ಅಣ್ಣ.
ಸಖತ್ತಾಗಿದೆ ಫಿಲ್ಮು. ನಾವು ಚಂದನ್ ಶೆಟ್ಟಿ ಫ್ಯಾನು, ಅವರು ವರ್ಕ್ ಮಾಡಿದೀವಿ. ಫಿಲ್ಮು ಚೆನ್ನಾಗಿದೆ.
ಹೊಸ ಹುಡುಗರು ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿ.
ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿ ನೋಡುವಂತ ಫಿಲ್ಮ್ ಆಗಿದೆ ಅದು. ಚೆನ್ನಾಗಿದೆ, ನೋಡ್ಲೇಬೇಕು.
ಮೊದಲನೇ ಫಿಲಿಮ್ ಅವ್ರದ್ದು.
ಹಾ.
ಹೆಂಗಿತ್ತು ಆಕ್ಟಿಂಗು?
ಚೆನ್ನಾಗಿ ಆಕ್ಟಿಂಗ್ ಅಂತೂ ಸಖತ್ತಾಗಿ ಸೂಪರ್ ಆಗಿತ್ತು.
ಮೂವಿಲಿ ಏನು ಇಷ್ಟ ಆಯ್ತು ನಿಮಗೆ? ಸಾಂಗ್ಸ್ ಇಲ್ಲ ಸ್ಟೋರಿನ?
ಮೂವಿಲಿ ಚಂದನ್ ಶೆಟ್ಟಿ ಅವರ ಕ್ಯಾರೆಕ್ಟರ್ ಇದೆಲ್ಲ, ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು. ಎರಡ್ ತರ ಕ್ಯಾರೆಕ್ಟರ್ ಮಾಡಿದಾರಲ್ಲ, ಅದು ಸಖತ್ತಾಗಿ ಇಷ್ಟ ಆಯ್ತು.
ಇವತ್ತು ಚಂದನ್ ಶೆಟ್ಟಿ ಅವ್ರಿಗೆ ಏನೋ ಗಿಫ್ಟ್ ಕೊಡಬೇಕು ಅಂತ ಬಂದಿದ್ದೀರಾ ಅಂತ ನೀವು, ಏನದು?
ಗಿಫ್ಟ್ ಕೊಡ್ಬೇಕಂತ ಆಸೆ ಇದೆ. ಬ್ಲಡ್, ನನ್ನ ಬ್ಲಡ್ ಅಲ್ಲಿ ಆರ್ಟ್ ಮಾಡಿದ್ದೀನಿ, ಅದೇ ಬ್ಲಡ್ ಕೊಡ್ಬೇಕಂತ ಮಾಡಿದ್ದೀನಿ.
ನಿಮ್ದೇ ಬ್ಲಡ್?
ಹಾ, ನಮ್ದೇ ಬ್ಲಡ್. UK ಇಂದ ಬಂದಿರೋದು, ಉತ್ತರ ಕನ್ನಡ.
ಯಾವಾಗಿಂದ ಫ್ಯಾನ್ ಹಂಗಾದ್ರೆ ನೀವು ಅವ್ರಿಗೆ?
ಅವಾಗಿಂದ, chandan shetty song ಮಾಡಿದ್ರಲ್ಲ ಅವಾಗಿಂದ ಫ್ಯಾನು. ಬಿಗ್ ಬಾಸ್ ಅಲ್ಲಿ ಬಂದಿರಲ್ಲ ಅವಾಗಿಂದ ಫ್ಯಾನು.